ಆತ್ಮೀಯ ಬಂಧುಗಳೇ, ಆಧ್ಯಾತ್ಮಿಕ ಸಾಧನೆಯ ಮಾರ್ಗದಲ್ಲಾಗಲಿ, ಹೊರಗಿನ ಸೇವಾ ಕಾರ್ಯ, ಸಮಾಜ ಸೇವೆ ಮೊದಲಾದಂಥ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಾಗ ಅಥವಾ ಸಂಘಟನೆಯಲ್ಲಿ ಇನ್ನೊಬ್ಬರ ಜೊತೆಗೆ ನಾವು ಕೆಲಸ ಮಾಡುವಾಗ ನಮ್ಮ ಅಹಂಕಾರ ಅನ್ನುವುದು ಬಹುಮುಖ್ಯವಾದಂಥ ಪಾತ್ರವನ್ನು ವಹಿಸ್ತದೆ. ಈ ಅಹಂಕಾರದಲ್ಲಿ ಎರಡು ವಿಧ ಇದೆ ಅಂತ ಹೇಳಿ ಶ್ರೀರಾಮಕೃಷ್ಣ ಪರಮಹಂಸರು ಹೇಳ್ತಾ ಇದ್ರು. ಒಂದು ಪಕ್ವ ಅಹಂ, ಇನ್ನೊಂದು ಅಪಕ್ವ ಅಹಂ ಅಂತ. ಈ ಪಕ್ವ ಅಹಂ ಅನ್ನುವಂಥದ್ದು ಯಾವಾಗಲೂ ಏನ್ ಮಾಡತ್ತೆ ಅಂದ್ರೆ ರೈಪನ್ಡ್ ಈಗೋ ಅಂತ ಕರೀತಾರೆ. ಅದು ಸಂಸ್ಕಾರಗೊಂಡಿರ್ತಕ್ಕಂಥದ್ದು. ಅದು ಮನುಷ್ಯನ ಆ ವ್ಯಕ್ತಿಯನ್ನ ಉದಾರವಾದ ಭಾವನೆಯನ್ನ ಅವನು ತಾಳುವಂತೆ ಮಾಡುತ್ತೆ. ಮುಖ್ಯವಾಗಿ ಅಂದ್ರೆ ತನ್ನ ಜೊತೆಗಿರ್ತಕ್ಕಂಥ ಜನರು ಅವರು ಕೂಡ ಚೆನ್ನಾಗಿರ್ಲಿ, ಅವರು ಸುಖವಾಗಿರ್ಲಿ, ಅವರಿಗೂ ಒಳ್ಳೇದಾಗಲಿ ಅಂತಕ್ಕಂಥ ಉದಾರ ಭಾವನೆಯನ್ನ ಅದು ಕೊಡುತ್ತೆ. ಇದು ಪಕ್ವ ಅಹಮ್ಮಿನ ಒಂದು ಲಕ್ಷಣ. ಅದು ಹೊರಗಿನ ಆಯ್ತು. ಒಳಗಡೆಗೆ ಅಪಕ್ವ ಅಹಂ ಏನ್ ಮಾಡುತ್ತೆ ಅಂತಂದ್ರೆ, ಪ್ರತಿಯೊಂದು ಕಾರ್ಯದಲ್ಲಿ ಕಾರ್ಯ ಚೆನ್ನಾಗಾದಾಗಲಿ, ಚೆನ್ನಾಗಿ ಆಗದೇ ಇದ್ದಾಗಲಿ, ಕಾರ್ಯಗಳನ್ನ ನಾ ಮಾಡೋದಷ್ಟೇ ನನ್ನ ಕೆಲಸ. ನಾನು ಮಾಡಿದಂಥ ಕಾರ್ಯ ಚೆನ್ನಾಗಾಯ್ತಂದ್ರೆ ಅದು ಭಗವದರ್ಪಿತ, ಭಗವಂತನಿಂದ ಅದು ಹಾಗೆ ಸಾಧ್ಯ ಆಯಿತು, ಅವನ ಆಶೀರ್ವಾದದಿಂದ, ಅವನ ಕೃಪೆಯಿಂದ ಆಯಿತು ಅಂತ ಹೀಗೆ ಭಾವಿಸ್ತಾರೆ. ಮತ್ತು ಕೊನೆಗೆ ಒಳಗೊಳಗೆ ಭಾವನೆ ಬರ್ತಾ ಇದೆ, ಬರ್ತಾ ಇರ್ತದೆ, ಈ ವಿಶ್ವವನ್ನೇ ನಡೆಸ್ತಾ ಇರ್ತಕ್ಕಂಥ ಮಹಾನ್ ಶಕ್ತಿ ಭಗವಂತ, ನಾನೊಂದು ಸಣ್ಣ ಯಂತ್ರ, ನನ್ನಿಂದ ಅಂಥದ್ದೆಲ್ಲ ದೊಡ್ಡ ಕಾರ್ಯ ಆಗೋದಕ್ಕೆ ಸಾಧ್ಯ ಇಲ್ಲ, ಅದೆಲ್ಲ ಅವನಿಂದ ಆಗ್ತಾ ಆಗ್ತಾ ಇದೆ ಅಂತಕ್ಕಂಥ ಭಾವನೆಯನ್ನ ಸಾಧಕನಿಗೆ ತಂದು ಕೊಡುತ್ತೆ. ಹಾಗೆ ಅವನನ್ನ ಯಾವುದೇ ಒಂದು ಕಾರ್ಯದ ಕ್ರೆಡಿಟ್ ಅನ್ನ ಅವನು ಭಗವಂತನಿಗೆ ಕೊಡ್ತಾನೆ. ಅವನು ಒಂದ್ ವೇಳೆ ಈ ಸಾಮಾಜಿಕ ಸೇವೆಯಲ್ಲಿ ತೊಡಗಿದ್ರೆ ಆ ಕ್ರೆಡಿಟ್ ಅನ್ನ ತನ್ನ ಸಹಪಾಠಿಗಳು ಅಂದ್ರೆ ಸಹೋದ್ಯೋಗಿಗಳಿಗೆ, ಆ ಕಾರ್ಯವನ್ನು ಮಾಡೋದಕ್ಕೆ ಜೊತೆಗಿದ್ದಂಥವರಿಗೆ ಆ ಕ್ರೆಡಿಟ್ ಅನ್ನ ಕೊಡ್ತಾನೆ. ಇದು ಪಕ್ವಹಂನ ಒಂದು ಲಕ್ಷಣ. ಅಪಕ್ವಹಂ ಏನ್ ಮಾಡತ್ತೆ ಅಂತಂದ್ರೆ, ಅದು ನಾನೇ ಮಾಡಿದೆ, ಎಲ್ಲ ಕಾರ್ಯಗಳನ್ನು ನಾನೇ ಮಾಡ್ತಾ ಇದ್ದೇನೆ, ನಾನೇ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ದೇನೆ, ಮತ್ತು ಜೊತೆಗೆ ಇದ್ದಂಥ ವ್ಯಕ್ತಿಗಳು ಅವ್ರು ನಮಗೆ ಸಹಾಯ ಮಾಡ್ತಾ ಇದ್ರು ಕೂಡ ಅವಂದೇನು ಸಹಾಯ ಅಲ್ಲ, ನಾನೇ ಮಾಡ್ತಾ ಇರೋದು ದೊಡ್ಡ ವಿಷಯ ಅಂತಕ್ಕಂಥ ಭಾವನೆ ತರ್ತಾ ಇರ್ತದೆ. ಮತ್ತೆ ಯಶಸ್ಸು ಬಂದಾಗ ಅದನ್ನ ಸಹಜವಾಗಿ ನಾನು ಮಾಡಿದ್ದಕ್ಕೆ ಆಯ್ತು ಅಂತಕ್ಕಂಥ ಭಾವನೆಯನ್ನ ಈ ಅಪಕ್ವಹಂ ಮೂಡಿಸುತ್ತೆ ಹೊರಗಡೆ. ಇನ್ನು ಒಳಗಡೆಗೆ ಈ ಆಧ್ಯಾತ್ಮಿಕ ದೃಷ್ಟಿಯಿಂದ ಅದನ್ನು ತೆಗೆದುಕೊಂಡಾಗ ಅದು ಭಗವಂತನನ್ನ ಮರೆಸುತ್ತದೆ. ನಾನೇ ಮಾಡಿದೆ, ನಾನೇ ಮಾಡಿದೆ ಅಂತ. ಯಾವಾಗ ಕಾರ್ಯ ಏನಾದರೂ ಫೇಲ್ ಆಯಿತು, ಯಶಸ್ವಿ ಆಗಲಿಲ್ಲ, ಅದಕ್ಕೇನಾದರೂ ಅಪವಾದ ಬಂತು ಅಂತಂದರೆ ಆವಾಗ ಅದನ್ನು ಉಪಾಯವಾಗಿ ನಾನು ಮಾಡಿದ್ದಲ್ಲ ಅಂತ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡುತ್ತೆ. ಆದ್ದರಿಂದ ಈ ಪಕ್ವ ಮತ್ತು ಅಪಕ್ವ ಅಹಮದ ರೀತಿ ನೀತಿಗಳನ್ನು, ಲಕ್ಷಣಗಳನ್ನು ನಾವು ತಿಳಿದುಕೊಂಡಿರಬೇಕು. ಮತ್ತು ಈ ಅಹಂ ಇಲ್ ಇರಲೇ ಇರಲೇಬಾರ್ದ ಅಂತಂದರೆ ಖಂಡಿತವಾಗಿಯೂ ಹಾಗಲ್ಲ. ಅಹಂ ಪ್ರಜ್ಞೆ ನಮ್ಮಲ್ಲಿ ಇಲ್ಲದೆ ಹೋದರೆ ಜಗತ್ತಿನಲ್ಲಿ ನಮ್ಮ ಅಸ್ತಿತ್ವ ಇರೋದಿಲ್ಲ. ಅಸ್ತಿತ್ವಕ್ಕಾಗಿ ಅದು ಅಹಂ ಇದ್ರೇ ಅಸ್ತಿತ್ವ. ಆದ್ದರಿಂದ ನಾವು ಅದಕ್ಕೆ ಏನು ಸ್ವಂತಿಕೆ ಅನ್ನುವಂಥದ್ದು ಇರುವುದಿಲ್ಲ. ಅಹಮ್ಮನ್ನು ಪೂರ್ಣವಾಗಿ ನಾವು ದಮನ ಮಾಡುವಂತೆಯೂ ಇಲ್ಲ. ನಮ್ಮ ವ್ಯಕ್ತಿತ್ವವನ್ನು ನಾವೇ ಕುಂಠಿತಗೊಳಿಸಿಕೊಂಡಂತೆ ಆಗುತ್ತದೆ. ಹಾಗೆ ಮಾಡಿಕೊಂಡ್ರೆ ನಾನೇನು ನಾಟಕೀಯವಾಗಿ ನಾನು ಹಾಗಲ್ಲ ಹೀಗಲ್ಲ ಅಂತ ಅನ್ಕೋತಾ ಇದ್ರೆ ಹಾಗಾಗಲ್ಲ. ಅಂದರೆ ನನ್ನ ಅಹಮ್ಮದ ಅಸ್ತಿತ್ವದ ಇಟ್ಕೊಂಡೇ ಕೆಲಸ ಕಾರ್ಯಗಳನ್ನು ಮಾಡಿಯೇ, ಆ ಕೆಲಸ ಕಾರ್ಯಗಳನ್ನು ಮಾಡುವಾಗ ನನ್ನ ಮನೋಭಾವನೆ ಹೇಗಿದೆ ಅನ್ನುವಂಥದ್ರ ಮೇಲೆ ಈ ಪಕ್ವ ಮತ್ತು ಅಪಕ್ವತೆ ಅಳೆಯಲ್ಪಡುತ್ತದೆ. ಆದರೆ ಅಹಂ ಇಲ್ಲದೆ ಯಾವ ಕಾರ್ಯವೂ ಕೂಡ ಮಾಡೋದಕ್ಕೆ ಸಾಧ್ಯ ಆಗುವುದಿಲ್ಲ. ಇದನ್ನು ನಾವು ತಿಳಿದುಕೊಂಡಿರಬೇಕು.